ಯಾವುದಾದ್ರೂ ಘಟನೆ ನಡೆದಾಗ ಅಥವಾ ಯಾವುದಾದ್ರೂ ದುರಂತ ಸಂಭವಿಸಿದಾಗ ಸಹಜವಾಗಿ ನಾವು ಕೆಲವು ಪ್ರಶ್ನೆಗಳನ್ನ ಕೇಳ್ತೀವಿ. ಮೇಲಧಿಕಾರಿಗಳ ಮೇಲೆ ಸರ್ಕಾರದ ಕ್ರಮ ಏನು ಅಂತ. IAS, IPS, IFS ಅಧಿಕಾರಿಗಳನ್ನ ಯಾಕೆ ಇವರು ಟ್ರಾನ್ಸ್ಫರ್ ಮಾಡೋದಿಲ್ಲ, ಯಾಕೆ ಇಮಿಡಿಯೇಟ್ ಆಗಿ ಅಮಾನತು ಮಾಡೋದಿಲ್ಲ ಅಂತ ಹೇಳಿ. ಈ ಶ್ರೇಣಿಯ ಅಧಿಕಾರಿಗಳನ್ನ ಅಮಾನತು ಮಾಡೋದು ಈಗಂತೂ ಬಹಳ ಕಷ್ಟ. ಚಾಮರಾಜನಗರ ಜಿಲ್ಲೆಯ ಹುಲಿಗಳ ಸಾವಿನ ಪ್ರಕರಣದಲ್ಲಿ ಅಲ್ಲಿನ DCF ಆಗಿದ್ದಂತ ವೈ ಚಕ್ರಪಾಣಿ ಅವರನ್ನ ರಾಜ್ಯ ಸರ್ಕಾರ ಈಗಾಗಲೇ ಅಮಾನತು ಮಾಡಿದೆ. ಅವ್ರದ್ದು ಪ್ರೋಸೆಸ್ ನಡೀತಾ ಇದೆ. ಇನ್ನು HMT ಅರಣ್ಯ ಭೂಮಿ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪ ಎದುರಿಸುತ್ತಿರುವಂತಹ ಹಿರಿಯ IFS ಅಧಿಕಾರಿ ಗೋಕುಲ್ ಅವರದು. ಅವರು ಗೋಕುಲ್ ಅವರ ಪ್ರಕರಣದಲ್ಲಿ ಕೂಡ ರಾಜ್ಯ ಸರ್ಕಾರ ಈಗ 2-3 ತಿಂಗಳ ಹಿಂದೆಯೇ ಅವ್ರನ್ನ ಅಮಾನತು ಮಾಡಿ ಆದೇಶ ಮಾಡಿತ್ತು. ಆದರೆ ಅವರು ತಾಂತ್ರಿಕ ಕಾರಣದಿಂದ ಅವರ ಅಮಾನತನ್ನ ರದ್ದು ಮಾಡ್ತಿದ್ದೇವೆ ಅಂತ ಹೇಳಿ ಸೆಂಟ್ರಲ್ ರಿವ್ಯೂ ಕಮಿಟಿ ಈಗ ಲೆಟರ್ ಬರೆದಿದೆ ಕರ್ನಾಟಕ ಚೀಫ್ ಸೆಕ್ರೆಟರಿಗೆ. ಆ ಲೆಟರ್ ಕೂಡ ವೈರಲ್ ಆಗಿದೆ. ಸರ್ಕಾರದ ಅಧೀನ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ಅವರು ಚೀಫ್ ಸೆಕ್ರೆಟರಿಗೆ ಒಂದು ಲೆಟರ್ ಬರೆದು ಗೋಕುಲ್ ಅವರ ಅಮಾನತನ್ನ ಯಾವ ಕಾರಣದಿಂದ ನಾವು ರದ್ದು ಮಾಡ್ತೀವಿ ಅಂದ್ರೆ ನಾವು ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಲೆಟರು ಮಾಧ್ಯಮಗಳಿಗೆ ಸಿಕ್ಕಿದ್ದೇ ತಡ ಅರಣ್ಯ ಇಲಾಖೆಯ ವಿರುದ್ಧ ಒಂದಿಷ್ಟು ಸುದ್ದಿಗಳು ಬಂದವು. ರಾಜ್ಯ ಸರ್ಕಾರದ ಅಮಾನತು ಆದೇಶಕ್ಕೆ ಕೇಂದ್ರ ಕಿಮ್ಮತ್ತಿಲ್ಲ, ಕೇಂದ್ರ ಕಿಮ್ಮತ್ತು ಕೊಟ್ಟಿಲ್ಲ ಅಂತ, ಮತ್ತೆ ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಖಭಂಗ ಅಂತ ಈ ತರದೆಲ್ಲ ಸುದ್ದಿಗಳು ಬಂದವು. ಇದರ ಬೆನ್ನಲ್ಲೇ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸ್ತಾರೆ. ಅದರಲ್ಲಿ ಏನಿದೆ ಅಂತ ನಾನು ಓದಿ ಹೇಳ್ತೀನಿ. HMT ವಶದಲ್ಲಿನ ಅರಣ್ಯ ಭೂಮಿಯ ಡಿನೋಟಿಫಿಕೇಶನ್ ಹಾಗೂ ಸರ್ಕಾರದ ಮೇಲೆ ಸುಳ್ಳು ಆರೋಪ ಮಾಡಿ ಸಿಬಿಐಗೆ ಪತ್ರ ಬರೆದು ಅಮಾನತುಗೊಂಡಿರುವ IFS ಅಧಿಕಾರಿ ಆರ್ ಗೋಕುಲ್ ತಪ್ಪೊಪ್ಪಿಕೊಂಡು ಬೇಷರತ್ ಕ್ಷಮೆ ಕೋರಿದ್ದು, ಅವರಿಗೆ CCF ಹುದ್ದೆಗೆ ಹಿಂಬಡ್ತಿ ನೀಡಿ ಅಮಾನತು ರದ್ದುಪಡಿಸಲು ಶಿಫಾರಸು ಮಾಡಲಾಗಿದೆ ಎಂದು ಸಚಿವರು ಹೇಳಿದ್ದಾರೆ. ಮಧ್ಯೆ ಸಾಕಷ್ಟು ಜರ್ನಲಿಸ್ಟ್ಗಳು ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ಆರ್ ಗೋಕುಲ್ ಅಮಾನತು ಅಧಿಕೃತಗೊಳಿಸಲು ಕೇಂದ್ರ ಹವಾಮಾನ ಮತ್ತು ಪರಿಸರ ಸಚಿವಾಲಯ ಒಪ್ಪದೆ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿರುವ ಬಗ್ಗೆ ಏನ್ ಹೇಳ್ತೀರಾ ಅಂತ ಅರಣ್ಯ ಸಚಿವರನ್ನ ಕೇಳಿದ್ರೆ, ಇದು ತಮ್ಮ ಗಮನಕ್ಕೆ ಬಂದಿರಲಿಲ್ಲ, ಆದರೆ ಅಮಾನತು ಮಾಡಿದ 15 ದಿನಗಳ ಒಳಗಾಗಿ ವಿವರವಾದ ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಿಲ್ಲ ಎಂಬ ತಾಂತ್ರಿಕ ಕಾರಣದ ಮೇಲೆ ಅಮಾನತು ಅಧಿಕೃತಗೊಳಿಸಲು ಈ ಹಂತದಲ್ಲಿ ಪರಿಗಣಿಸಲು ಬರುವುದಿಲ್ಲ ಎಂದು ಕೇಂದ್ರ ಹವಾಮಾನ ಮತ್ತು ಪರಿಸರ ಸಚಿವಾಲಯ ಹೇಳಿದೆ ಅಂತ ಹೇಳ್ತಾರೆ. ಈ ಮಧ್ಯೆ ಆರ್ ಗೋಕುಲ್ ಸುಪ್ರೀಂ ಕೋರ್ಟ್ನಲ್ಲಿ ಮಧ್ಯ ಪ್ರವೇಶಿಸಿ ಅರ್ಜಿ ಹಾಕಿರುವ ಮತ್ತು ಸರ್ಕಾರದ ಮೇಲೆ ಸುಳ್ಳು ಆರೋಪ ಮಾಡಿ ಸಿಬಿಐಗೆ ಪತ್ರ ಬರೆದಿರುವ ತಮ್ಮ ತಪ್ಪು ಒಪ್ಪಿಕೊಂಡಿರುವ ಬೇಷರತ್ ಕ್ಷಮೆ ಕೋರಿ ಪತ್ರ ಬರೆದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಅಮಾನತು ರದ್ದುಪಡಿಸುವಂತೆ ಮುಖ್ಯ ಕಾರ್ಯದರ್ಶಿಯವರು ಶಿಫಾರಸು ಮಾಡಿದ್ದಾರೆ. ಗೋಕುಲ್ ಮಾಡಿರುವ ಸರಣಿ ತಪ್ಪು ಒಪ್ಪುಗಳ ಹಿನ್ನೆಲೆಯಲ್ಲಿ ಹಾಲಿ APCCF ಆಗಿರುವ ಅವರಿಗೆ CCF ಆಗಿ ಹಿಂಬಡ್ತಿ ನೀಡಿ ಅಮಾನತು ರದ್ದುಪಡಿಸುವ ಬಗ್ಗೆ ಕ್ರಮ ವಹಿಸುವಂತೆ ನಾವು ಶಿಫಾರಸು ಮಾಡಿದ್ದೀವಿ ಅಂತ ಅರಣ್ಯ ಸಚಿವರು ಹೇಳ್ತಾರೆ. ಹಿಂಬಡ್ತಿ ನೀಡುವುದು ಅಂದ್ರೆ ರಾಜ್ಯ ಸರ್ಕಾರದ ಒಂದು ಕ್ರಮವನ್ನ ಅವರು ಮಾಡಿದ್ದಾರೆ. ಆದ್ರೆ ಅವರ ಅಮಾನತನ್ನ ಯಾಕೆ ರದ್ದು ಮಾಡಲಾಯಿತು? ಸೆಂಟ್ರಲ್ ರಿವ್ಯೂ ಕಮಿಟಿ ಅಂತ ಬರುತ್ತೆ. ಈ ಸೆಂಟ್ರಲ್ ಕಮಿಟಿಯಲ್ಲಿ ಆಯಾ ಡಿಪಾರ್ಟ್ಮೆಂಟಿನ ಕಾರ್ಯದರ್ಶಿಗಳು ಸದಸ್ಯರಾಗಿರ್ತಾರೆ. ಕೇಂದ್ರ ಸರ್ಕಾರದ ಅಧೀನ ಕಾರ್ಯದರ್ಶಿ ಅದರ ಅಧ್ಯಕ್ಷರಾಗಿರ್ತಾರೆ. ಮತ್ತು ಆಯಾ ರಾಜ್ಯಗಳ ಚೀಫ್ ಸೆಕ್ರೆಟರಿಗಳು ಅದಕ್ಕೆ ಸದಸ್ಯರಾಗಿರ್ತಾರೆ. ಅಂದರೆ ಕರ್ನಾಟಕದಿಂದ ಯಾವ್ದಾದ್ರು ಆಲ್ ಇಂಡಿಯಾ ಸರ್ವಿಸಸ್ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದರೆ ಇಲ್ಲಿನ ಚೀಫ್ ಸೆಕ್ರೆಟರಿ ಇರ್ತಾರೆ, ಅವರು ಆ ಕಮಿಟಿಯ ಸದಸ್ಯರಾಗಿರ್ತಾರೆ. ಒಟ್ಟಲ್ಲಿ ಈ ಕಮಿಟಿಯ ಮುಂದೆ ಬರಬೇಕದು. ಆ ಕಮಿಟಿ ಅದನ್ನು ಅಕ್ಸೆಪ್ಟ್ ಮಾಡಿದರೆ ಮಾತ್ರ ಅಮಾನತು ಆಗುತ್ತೆ. ಇಲ್ಲಿ ಒಂದಿಷ್ಟು ರೂಲ್ಸ್ಗಳಿದ್ದಾವೆ. ಫಸ್ಟು ಅಮಾನತು ಮಾಡಿದ ತಕ್ಷಣ 48 ಗಂಟೆಗಳ ಒಳಗೆ ಆ ಮಾಹಿತಿಯನ್ನು ಈ ಸಮಿತಿಗೆ ಕೊಡಬೇಕು. ಇನ್ನೊಂದು, 15 ದಿನಗಳ ಒಳಗೆ ಪೂರ್ಣ ಮಾಹಿತಿಯನ್ನು ಈ ಕಮಿಟಿಗೆ ಕೊಡಬೇಕು. ತಿಂಗಳ ಒಳಗೆ ಅಪ್ರೂವಲ್ ತಗೋಬೇಕು. ಇಷ್ಟೆಲ್ಲ ರೂಲ್ಸ್ಗಳಿದ್ದಾವೆ. ಇಲ್ಲಿ ಅದೇ ತಾಂತ್ರಿಕ ಕಾರಣ ಅಂತಂದ್ರೆ ಈ ಮಾಹಿತಿಯನ್ನ 15 ದಿನಗಳ ಒಳಗೆ ಪೂರ್ಣವಾಗಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಈಗ ಗೋಕುಲ್ ಅವರ ಅಮಾನತು ಆದೇಶ ರದ್ದಾಗಿದೆ. ಎಷ್ಟು ಕಷ್ಟ ಇದೆ ಒಬ್ಬ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡೋದಕ್ಕೆ. ಈ ಕಷ್ಟ ಯಾಕೆ ಬಂತು ಅಂತಂದ್ರೆ, ಇದೇ ರಾಜ್ಯ ಸರ್ಕಾರಗಳು ಆಲ್ ಇಂಡಿಯಾ ಸರ್ವಿಸಸ್ ಅಧಿಕಾರಿಗಳನ್ನ ನಡೆಸ್ಕೊಂಡಿರುವಂತಹ ರೀತಿಗೆ ಇವತ್ತು ಇವರು ಈ ತರ ಅನುಭವಿಸಬೇಕಾಗಿರುವಂತಹ ಪರಿಸ್ಥಿತಿ ಇದೆ. ನೀವೆಲ್ಲ ಗೊತ್ತಿರ್ಬೋದು, ಹರಿಯಾಣದ IAS officer ಆದಂಥ ಅಶೋಕ್ ಖೇಮ್ಕಾ ಅವರು ಇತ್ತೀಚೆಗೆ ಸ್ವಯಂ ನಿವೃತ್ತಿ ತಗೊಂಡ್ರು. ಅವರು 3 ದಶಕಗಳಲ್ಲಿ 56 ಟ್ರಾನ್ಸ್ಫರ್ಗಳನ್ನ ನೋಡಿದ್ರು. ಒಂದೊಂದು ವರ್ಷದಲ್ಲಿ ಹೆಚ್ಚು ಕಡಿಮೆ ಒಂದೊಂದು ಸರಿ ಎರಡೆರಡು ಟ್ರಾನ್ಸ್ಫರ್ಗಳು ಒಂದೊಂದು ವರ್ಷ. ಅವರು ಬಹಳ ದೊಡ್ಡ ದೊಡ್ಡ ಪ್ರಕರಣಗಳಲ್ಲಿ ಅವರು ಎಕ್ಸ್ಪೋಸ್ ಮಾಡಿದ್ರು ದೊಡ್ಡ ದೊಡ್ಡ ಪ್ರಕರಣಗಳನ್ನು. UPA ಸರ್ಕಾರ ಇದ್ದಾಗಲೇ ರಾಬರ್ಟ್ ವಾದ್ರಾ ಅವ್ರದ್ದು ಭೂಮಿ ಪ್ರಕರಣವನ್ನು ಅವರು ಎಕ್ಸ್ಪೋಸ್ ಮಾಡಿದರು. ಇನ್ನು ದುರ್ಗಾಶಕ್ತಿ ನಾಗ್ಪಾಲ್ ಥರದ ಆಫೀಸರ್ಗಳು ಅವರು ಮೊಹಾಲಿಯಲ್ಲಿದ್ದಾಗ ಲ್ಯಾಂಡ್ ಸ್ಕ್ಯಾಮ್ನ ಎಕ್ಸ್ಪೋಸ್ ಮಾಡಿದ್ರು. ನಂತರ ಉತ್ತರ ಪ್ರದೇಶಕ್ಕೆ ಅವರು, ಅವರ ಗಂಡ ಈ ಕೇಡರ್ ಉತ್ತರ ಪ್ರದೇಶದಲ್ಲಿರ್ತಾರೆ ಅವರು. ಹಾಗಾಗಿ ಉತ್ತರ ಪ್ರದೇಶ ಕೇಡರ್ಗೆ ಬಂದಾಗ ನೋಯ್ಡಾದಲ್ಲಿ ಅವರು SDM ಆದಾಗ ಅಲ್ಲಿ ಮರಳು ಮಾಫಿಯಾದ ವಿರುದ್ಧ ಹೋರಾಡಿದ್ರು. ನರ್ಮದಾ ನದಿಯಲ್ಲಿ ತೆಗಿತಿದ್ದಂತಹ ಮರಳು ಸುಮಾರು 150 ಕೋಟಿ ರೂಪಾಯಿಯಷ್ಟು ಅಂತ ಅಂದಾಜು ಮಾಡ್ತಾರೆ. ಅಂದರೆ ಅದು ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಆಗ್ತಿತ್ತು. ಅಂಥದ್ನೆಲ್ಲ ಅವ್ರು ಮಾಡಿದಾಗ ನೋಡಿ, ಆ ಮರಳು ಪ್ರಕರಣದಲ್ಲೇ ಅವ್ರನ್ನ ಸಿಲುಕಿಸಿ ಅವ್ರನ್ನ ಸಸ್ಪೆಂಡ್ ಮಾಡಲಾಗಿತ್ತು ಅಂತ ಹೇಳಿ ಈ ಥರದ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಇಂತಹ ಕಾರಣಗಳಿಗಾಗಿ ಈ ಒಂದು ಅಮಾನತು ಶಿಕ್ಷೆಯನ್ನ ಅಧಿಕಾರಿಗಳಿಗೆ ಕೊಡಬಾರದು ಅನ್ನೋ ಕಾರಣಕ್ಕಾಗಿ ಈ ಥರ ಒಂದಿಷ್ಟು ಕ್ರಮಗಳಿದ್ದಾವೆ. ಒಟ್ಟಲ್ಲಿ ಕಾಲಮಿತಿಯೊಳಗಡೆ ಈ ಡಾಕ್ಯುಮೆಂಟ್ಗಳನ್ನ ಸಬ್ಮಿಟ್ ಮಾಡದಿದ್ರೆ ಈ ಅಮಾನತು ಆದೇಶ ರದ್ದಾಗುತ್ತೆ. ಚಾಮರಾಜನಗರ ಜಿಲ್ಲೆ ಮಲೆಮಹದೇಶ್ವರ ವನ್ಯಜೀವಿ ವಲಯ ಹೂಂಗೆಂ ರೇಂಜ್ನಲ್ಲಿ ನಡೆದಿರುವಂತಹ ಹುಲಿಗಳ ಸಾವು. ಜೂನ್ 26ನೇ ತಾರೀಕು 5 ಹುಲಿಗಳು ಮೃತಪಟ್ಟು ಇಡೀ ರಾಷ್ಟ್ರವ್ಯಾಪಿ ಸುದ್ದಿ ಆಯಿತು. ಅಧಿಕಾರಿಗಳ ಒಂದು ತಂಡವನ್ನು ರಚನೆ ಮಾಡಿ ತನಿಖೆ ಮಾಡೋದಕ್ಕೆ ಆದೇಶ ನೀಡಿದರು. ಅದು ತನಿಖಾ ವರದಿ ಬಂದ ತಕ್ಷಣ ಅವರು ಅಲ್ಲಿನ RFO Madesh ಅಂತೇಳಿ, ACF Gajanan Hegde ಅಂತೇಳಿ ಇಬ್ಬರನ್ನ ತಕ್ಷಣಕ್ಕೆ ಅವರು ಸಸ್ಪೆಂಡ್ ಮಾಡ್ತಾರೆ. ಆದರೆ ಆ DCF IFS ಅಧಿಕಾರಿ ಚಕ್ರಪಾಣಿ ಅವರು, ಅವರನ್ನು ಇವರು ಸಸ್ಪೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ಅವರು DPARಗೆ ಹೋಗಬೇಕಾಗತ್ತೆ.
Department of Personnel and Administrative Reforms ನಮ್ಮ ಚೀಫ್ ಮಿನಿಸ್ಟರ್ ಇದರಲ್ಲಿ ಕೈಯಲ್ಲಿರುತ್ತೆ, ಅದು ಚೀಫ್ ಮಿನಿಸ್ಟ್ರೇ ಅದಕ್ಕೆ ಹೆಡ್. ಸೊ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಅಂದರೆ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಸರ್ಕಾರಕ್ಕೆ ಅದನ್ನು ಬರೀತಾರೆ. ಸರ್ಕಾರದಿಂದ ಈಗ ಒಂದು 4-5 ದಿನದ ಹಿಂದೆ ಅದು ಆದೇಶ ಆಗಿದೆ. ಇದು ಕೂಡ ಈ ಪ್ರೋಸೆಸ್ಸಲ್ಲಿ ಇದೆ. ಎರಡು IFS ಅಧಿಕಾರಿಗಳ ಅಮಾನತು ಪ್ರಕರಣಗಳು ನಮ್ಮ ರಾಜ್ಯಕ್ಕೆ ಸ್ಟಡಿ ಮಟೀರಿಯಲ್ ಆಗಿ ಸಿಕ್ಕಿವೆ. ಹೇಗೆ ಅಮಾನತು ಪ್ರಕ್ರಿಯೆ ನಡೆಯುತ್ತೆ, ರಾಜ್ಯ ಸರ್ಕಾರ ಅಮಾನತು ಮಾಡಬಹುದಾ ಮಾಡಬಾರ್ದಾ, ಇದೆಲ್ಲ ಜನರಿಗೆ ಈಗ ಅರ್ಥ ಆಗಬೇಕು. ಪತ್ರಕರ್ತರು ಕೂಡ ಅರ್ಥ ಮಾಡ್ಕೋಬೇಕು, ಮತ್ತೆ ಆಕ್ಟಿವಿಸ್ಟ್ಗಳು ಕೂಡ ಸ್ವಲ್ಪ ಯೋಚನೆ ಮಾಡಬೇಕು. ಹುಲಿಗಳ ಸಾವು ಪ್ರಕರಣ ನಡೆದ ಮರುದಿನವೇ ಅರಣ್ಯ ಸಚಿವರು ಚಾಮರಾಜನಗರ ಜಿಲ್ಲೆಗೆ ಭೇಟಿ ಕೊಡ್ತಾರೆ. ಅವತ್ತು ಜರ್ನಲಿಸ್ಟ್ಗಳೆಲ್ಲ ಅವರ ಮೇಲೆ ಮುಗಿ ಬೀಳ್ತಾರೆ. ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ, ಅಧಿಕಾರಿಗಳನ್ನ ರಕ್ಷಣೆ ಮಾಡೋ ಕೆಲಸ ಮಾಡ್ತೀರಾ, ಯಾವುದೋ ಕ್ರಮ ಇಲ್ಲ ಹೇಗೆ ಅಂತೇಳಿ ಅವರು ಹಂಗೆ ಹೋಗ್ತಾರೆ. ಯಾಕೆಂದ್ರೆ ಯಾವುದೇ ತನಿಖಾ ವರದಿ ಬರದೇನೆ ಏನೂ ಮಾಡೋದಕ್ಕಾಗಲ್ಲ. ಇನ್ನು IFS ಅಧಿಕಾರಿ ಚಕ್ರಪಾಣಿ ವಿರುದ್ಧನೂ ಕೂಡ ಕೆಲವು ಆಕ್ಟಿವಿಸ್ಟ್ಗಳು ಮುಗಿಬಿದ್ರು. ಅವರು ಹಿಂದೆ ವಿರಾಜಪೇಟೆ DCF ಆದ ಸಂದರ್ಭದಲ್ಲಿ ಅಲ್ಲಿ ಕುಟ್ಟ ಅನ್ನುವಂಥ ಒಂದು ಗ್ರಾಮ, ಅಲ್ಲಿ ರಮೇಶ್ ಎಂಬುವರು 6 ಮರ ಕಡಿಯೋದಕ್ಕೆ ಪರ್ಮಿಷನ್ ಕೇಳಿದ್ರೆ ಇವರು 66 ಮರಕ್ಕೆ ಪರ್ಮಿಷನ್ ಕೊಟ್ಟಿದ್ರು. ಅಂತಹ ಸಾಕಷ್ಟು ಘಟನೆಗಳಲ್ಲಿ ಇವರ ಹೆಸರು ಕೇಳಿ ಬಂದಿರೋದ್ರಿಂದ 2020ರಿಂದ 23ರಲ್ಲಿ ಅಲ್ಲಿದ್ದರು. ಆವಾಗ ಇವ್ರನ್ನ ಸಸ್ಪೆಂಡ್ ಮಾಡಲಾಗುತ್ತೆ. ಅವರು ಸಸ್ಪೆಂಡ್ ಮಾಡಿದ್ಮೇಲೆ ಅವರು ರಿವೋಕ್ ಆಗಿಬಿಟ್ಟು ಅವರು ಇಮಿಡಿಯೇಟಾಗಿ ಇಲ್ಲಿಗೆ ಪೋಸ್ಟಿಂಗ್ ಹಾಕ್ಸ್ಕೊಂಡು ಬರ್ತಾರೆ. ಹೇಗೆ ಸಾಧ್ಯ, ಅರಣ್ಯ ಸಚಿವರಿಗೆ ಯಾರು ಪ್ರಭಾವ ಬೀರಿದ್ರು ಅಂತೆಲ್ಲ ಒಂದಿಷ್ಟು ಸೋಷಿಯಲ್ ಮೀಡಿಯಾದ ಪೋಸ್ಟ್ಗಳಲ್ಲಿ ಬಂದು ಅರಣ್ಯ ಸಚಿವರಿಗೆ ಮತ್ತೆ ಇವರೆಲ್ಲ ಕ್ವಶನ್ಗಳನ್ನ ಮಾಡ್ತಾ ಇದ್ರು. ಒಟ್ಟಲ್ಲಿ ಬರೀ ಕ್ವಶನ್ ಮಾಡಿದರೆ ಆಗೋದಿಲ್ಲ. ಹಿಂದೆಲ್ಲ ಅರಣ್ಯ ಸಚಿವರ ಇದ್ದಾಗ ಈ ಥರ ಎಲ್ಲ ಕ್ವಶನ್ ಮಾಡಿದರೆ ಇಷ್ಟೆಲ್ಲ ಸಮಸ್ಯೆಗಳು ಈಗ ಬರ್ತಿರ್ಲಿಲ್ಲ ಅಂತ ಕಾಣುತ್ತೆ. ಬಹಳ ಮುಖ್ಯವಾಗಿ ನಮ್ಮಲ್ಲಿ IAS, IPS ಎಲ್ಲ ಸಸ್ಪೆಂಡ್ ಆದಾಗ ಇಷ್ಟು ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಿರಲಿಲ್ಲ, ಅಂದರೆ ಇಷ್ಟು ಮಾಹಿತಿ ಹೊರಗಡೆ ಸಿಗ್ತಿರ್ಲಿಲ್ಲ. ಆದರೆ ಅರಣ್ಯ ಸಚಿವರ ದಿಟ್ಟ ಕ್ರಮದಿಂದ ಈಗ 2 IFS officer ಮೇಲೆ ಕ್ರಮ ಆದರೂ ಕೂಡ ಅದರ ಪರಿಪೂರ್ಣ ಮಾಹಿತಿಯನ್ನು ಸಚಿವರು ಮಾಧ್ಯಮಗಳಿಗೆ ಕೊಡ್ತಾರೆ. ಹಾಗಾಗಿ ನಮಗೆ ಇಲ್ಲೊಂದಿಷ್ಟು ಸ್ಟಡಿ ಮಟೀರಿಯಲ್ಲು ನಮಗೆ ಜರ್ನಲಿಸ್ಟ್ಗಳಿಗೂ ಅರ್ಥ ಆಗುವ ಹಾಗೆ ಅಲ್ಲಿ ಏನು ನಡೀತಿದೆ ಅನ್ನೋದು ಈಗ ನಾವು ಜನರಿಗೆ ಹೇಳುವಂಥ ಒಂದು ಸಂದರ್ಭ. ಹಾಗಾಗಿ ಈ ಥರ ಇದ್ದಾಗ ಮಾತ್ರ ನಮಗೆ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಅಂತ ಕಾಣುತ್ತೆ. ಒಟ್ಟಲ್ಲಿ 2 ಅಧಿಕಾರಿಗಳಲ್ಲಿ ಒಬ್ಬರು ಅಧಿಕಾರಿ ಸಸ್ಪೆಂಡ್ ಆಗೋದನ್ನು ತಪ್ಪಿಸ್ಕೊಂಡಿದ್ದಾರೆ. ಆದರೆ ಅವರಿಗೆ ರಾಜ್ಯ ಸರ್ಕಾರದಿಂದ ಅಂದರೆ ಖಂಡ್ರೆಯವರ ಒಂದು ಕ್ರಮ ಜರುಗಿದೆ, ಅವ್ರನ್ನ ಹಿಂಬಡ್ತಿ ನೀಡಲಾಗಿದೆ. ಇನ್ನೊಬ್ಬರು ಅಧಿಕಾರಿ ಗೊತ್ತಿಲ್ಲ ನನಗೆ ಯಾವ ಥರ ಪ್ರೋಸೆಸ್ ಆಗುತ್ತೆ ಅಂಥೇಳಿ. ಒಟ್ಟಿನಲ್ಲಿ ನಮಗೆ ಅರ್ಥವಾಗಬೇಕಾಗಿರೋದೇನು ಅಂದರೆ ಅಷ್ಟು ಸುಲಭಕ್ಕೆ All India services ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ. Thank you.